ವಾವ್, ಫೈನಲಿ ನಮ್ಮ ಮನೆಗೆ ಬಂದೇ ಬಿಡ್ತು ನೋಡಿ. ಏನು ಅಂತ ಗೆಸ್ ಮಾಡ್ತಾ ಇದ್ದೀರಾ ನೋಡಿ, ಸಂಪೂರ್ಣ ವಿಡಿಯೋನ ನೋಡಿ. ಹಾಗೆ ಏನು ಈ ಪಾರ್ಸಲ್ ಅನ್ನೋದು ಕೂಡ ನಿಮಗೆ ಗೊತ್ತಾಗತ್ತೆ. Hi, hello, welcome back to my channel Jyothi ಲಾಗ್ಸ್ಗೆ ಸ್ವಾಗತ. ನೋಡಿ, ಇವತ್ತು ಒಂದು ದೊಡ್ಡ ಪಾರ್ಸಲ್ ಬಂದುಬಿಟ್ಟಿದೆ ನಮ್ಮ ಮನೆಗೆ. ತುಂಬಾ ಆಸೆ ಇತ್ತು ತಗೋಬೇಕು ಅನ್ನೋದು. ತುಂಬಾ ತುಂಬ ದಿನದಿಂದ ನಾನು ಅಂದ್ಕೊಳ್ತಾ ಇದ್ದೆ ಇಂಥದ್ದೊಂದು ತಗೋಬೇಕು ಅಂಥೇಳ್ಬಿಟ್ಟು. ಅದು ಬಂದಿರೋದ್ರಿಂದ ತುಂಬ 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 ಖುಷಿ ಆಗ್ತಾಯಿದೆ. ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗ್ತಿಲ್ಲ, ತುಂಬಾ ಚೆನ್ನಾಗಿದೆ. ಇನ್ನೂ ಓಪನ್ ಮಾಡಿಲ್ಲ, ಇವಾಗ ತಾನೇ ಇಳಿಸ್ತಾ ಇದ್ದಾರೆ. ಮನೆ ಮುಂದೆ ಬಂದ ತಕ್ಷಣವೇ ತುಂಬ ಖುಷಿ ಆಯಿತು. ಇಂಥದ್ದೇ ತೊಗೋಬೇಕನ್ನೋದು ತುಂಬ ಆಸೆ ಇತ್ತು. ಒಳ್ಳೆ ಪ್ರಾಡಕ್ಟ್ ಅಂತ ಹೇಳಿದರು, ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಈ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇದಕ್ಕೆ ಅಮೌಂಟ್ ಎಷ್ಟು ಬಿತ್ತು, ಆಮೇಲೆ ಇದು ಎಲ್ಲಿ ಪರ್ಚೇಸ್ ಮಾಡಿದ್ದು ಎಲ್ಲನೂ ಕೂಡ ನಾನು ಡಿಟೇಲಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈ ಪ್ರಾಡಕ್ಟ್ ಹೇಗೆ ಅನ್ನಿಸ್ತು ಅಂಥೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇಲ್ಲೆಲ್ಲನೂ ಕೂಡ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ಆಸೆ ಇತ್ತು. ತುಂಬ ದಿನದಿಂದ ನಾನು ಬಟ್ಟೆ ತೊಳೆದು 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 ಸಾಕಾಗ್ಬಿಟ್ಟಿತ್ತು ನನಗಂತೂ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಬಟ್ಟೆಗಳು ಬೀಳ್ತಾನೆ ಇರ್ತಿದ್ವು. ಮಕ್ಕಳದಂತೂ daily four to five dresses ಬಿಟ್ಟು ಡೈಲಿ ತೆಗಿತಾನೆ ಇದ್ದರು. ಹಾಗೆ ಬೆಡ್ಶೀಟ್ಗಳು ತೊಳೆಯೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಡೈಲಿ ಎಷ್ಟು ತೊಳೆಯೋದು ಅಂಥೇಳಿ ನನಗೂ ಬೇಜಾರಾಗ್ತಿತ್ತು. ಅದನ್ನು ಮನೆಯವ್ರ ಹತ್ರ ಹೇಳ್ಕೊಂಡು ಶೇರ್ ಮಾಡ್ಕೊಳ್ತಾ ಇದ್ದೆ. ಅದು ಕಾಲ ಇವತ್ತು ಕೂಡಿ ಬಂತು. ನೋಡಿ, ಇದು ನಮ್ಮ ಮನೆಯ ಹೊಸ ವಾಷಿಂಗ್ ಮಷೀನು. ಇಷ್ಟು ದಿನ ನಮ್ಮ ಮನೇಲಿ ವಾಷಿಂಗ್ ಮಷಿನ್ ಇರಲಿಲ್ಲ, ನಾನು ಹ್ಯಾಂಡ್ ವಾಶ್ ಮಾಡ್ತಿದ್ದೆ. ಇಷ್ಟು ದಿನ ಆದರೂ ವಾಷಿಂಗ್ ಮಷಿನ್ ತೊಗೊಂಡಿರಲಿಲ್ಲ. ನೋಡಿ, ಈ ಒಂದು ವಾಷಿಂಗ್ ಮಷಿನ್ ತಗೊಳ್ಳೋ ಕಾಲ ಇವತ್ತು ಬಂತು. ತುಂಬಾ ಚೆನ್ನಾಗಿದೆ. ಇದೇ ಕಂಪ್ನಿ ತೊಗೊಳ್ಳಿ ಅಂಥೇಳಿ ತುಂಬ ಜನ ನನಗೆ ಸಜೆಷನ್ ಕೊಟ್ಟಿದ್ದರು. ಇದೇ ಕಂಪ್ನಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಮೋಟರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕ್ಲಾತ್ ಕೂಡ ಸುಕ್ಕು ಕಟ್ಟಲ್ಲ ಅಂಥೇಳಿ ಹೇಳ್ತಾಯಿದ್ರು. ಹಾಗಾಗಿ ತೊಗೊಳ್ಳೋದಾದರೆ ಒಳ್ಳೆ ಕಂಪ್ನಿನೇ ತೊಗೊಳ್ಳೋಣ ಅಂಥೇಳ್ಬಿಟ್ಟು ನಾನು ಇದನ್ನೇ ತೊಗೊಳ್ಳೋದಾದರೆ ಇದನ್ನೇ ತೊಗೊಳ್ಳೋಣ, ಅಮೌಂಟು ಜಾಸ್ತಿ ಆದರೂ ಕೂಡ ಪರವಾಗಿಲ್ಲ, ಒಂದೇ ಸಲ ತೊಗೊಳ್ತೀವಿ, ಪದೇ ಪದೇ ಏನು ತೊಗೊಳ್ಳೋದಿಲ್ಲ ಅಂಥೇಳ್ಬಿಟ್ಟು ನನಗೆ ಇದು ತುಂಬ ಇಷ್ಟ ಇತ್ತು. ನಮ್ಮ ಫ್ರೆಂಡ್ಸ್ ಕೂಡ ತುಂಬಾ ಹೇಳ್ತಾಯಿದ್ರು, ಕಂಪ್ನಿ ಯಾವ್ದು ತೊಗೋಬೇಕು ಅಂತ ಗೊತ್ತಿರಲಿಲ್ಲ ನನಗೂ ಕೂಡ, ಬಟ್ ಈ ಕಂಪ್ನಿದೇ ತೊಗೊಳ್ಳಿ ಅಂಥೇಳಿ ಹೇಳ್ತಾಯಿದ್ರು. ಹಾಗಾಗಿ ನಾನು ಅಮೌಂಟ್ ಕೂಡ ಜಾಸ್ತಿ ಆದರೂ ಪರವಾಗಿಲ್ಲ, ಇದೇ ಕಂಪ್ನಿದೇ ತೊಗೋಬೇಕು ಅಂಥೇಳಿ ಇಷ್ಟು ದಿನ ವೇಟ್ ಮಾಡಿ ಈ ಈ ಒಂದು ಪ್ರಾಡಕ್ಟ್ನ ಇವಾಗ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಇದು ಬಂದು seven K G washing machine, ತುಂಬಾ ಚೆನ್ನಾಗಿದೆ, ಬಾಷ್ ಕಂಪ್ನಿದು. ಇದಕ್ಕೆ ಬಂದ ತಕ್ಷಣವೇ ಎಲ್ಲ ಓಪನ್ ಮಾಡಿ, ಅಂದರೆ ಅವರೇ ಓಪನ್ ಮಾಡಿಬಿಟ್ರು. ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಓಪನ್ ಮಾಡೋ ಅಂಥ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಒಂದು ಕಡೆ ಸೇರಿಸ್ಬಿಟ್ಟು ಇದನ್ನು ನಾವೇ ಸ್ವಲ್ಪ ವಿಡಿಯೋ ಮಾಡಿಬಿಟ್ಟು ಇದಕ್ಕೆ ಒಂದು ಚಿಕ್ಕದಾಗಿ ಒಂದು ಪೂಜೆನ ಮಾಡಿದ್ವಿ. ಯಾಕಂದರೆ ಫಸ್ಟ್ ಟೈಮ್ ಬಂದಿರೋ ಮಹಾಲಕ್ಷ್ಮಿ ಅಂತ ಹೇಳಿಬಿಟ್ಟು. ಹಾಗೆ ನಮಗೆ ಖುಷಿ ಆಗ್ತಾಯಿದೆ. ಖುಷಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಮಟ್ಟಿಗೆ ಕೆಲಸ ಕಡಿಮೆ ಆಯಿತು ಅಂತ ಅನ್ಕೋತೀನಿ. ಕೆಲಸ ಕಡಿಮೆ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಖುಷಿ ಆಗ್ತಾಯಿದೆ. ಡೈಲಿ ಒಂದೊಂದು ಬಕೆಟು, ಎರಡೆರಡು ಬಕೆಟು ಬಟ್ಟೆಗಳನ್ನು ತೊಳಿಬೇಕಾಗಿತ್ತು ನಾನು. ಡೈಲಿ ಮಕ್ಕಳದ್ದು ಯೂನಿಫಾರ್ಮು ಹಾಗೆ ಡೈಲಿ ವೇರ್ ಬಟ್ಟೆಗಳನ್ನ ತುಂಬಾ ವಾಶ್ ಮಾಡ್ತಿದ್ದೆ. ತುಂಬಾ ಬೇಜಾರಾಗ್ತಿತ್ತು, ಬ್ಯಾಕ್ ಪೇಯ್ನ್ಗಳು ತುಂಬಾ ಆಗ್ತಿತ್ತು. ಹಾಗಾಗಿ ಅದೆಲ್ಲ ತಪ್ಪಿತು ಅಂತ ಹೇಳಿ ಒಂದು ಖುಷಿ ಆಗ್ತಾಯಿದೆ, ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗ್ತಿಲ್ಲ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಕೂಡ. ಇನ್ನೂ ರನ್ ಮಾಡಿಲ್ಲ, ರನ್ ಮಾಡಿದ ಮೇಲೆ ಇನ್ನೂ ಸರ್ವಿಸ್ ಕೊಟ್ಟಿಲ್ಲ. ಸರ್ವಿಸ್ ಕೊಟ್ಟು ಆದಮೇಲೆ ಅದು ಇನ್ನೂ ಖುಷಿ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ, ಚಿಕ್ಕದಾಗಿ ಒಂದು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದೊಂದು ಜನ ಒಂದೊಂದು ಥರ ಸಜೆಷನ್ ಕೊಟ್ಟರು, ಆ ಕಂಪ್ನಿ ತೊಗೊಳ್ಳಿ, ಈ ಕಂಪ್ನಿ ತೊಗೊಳ್ಳಿ ಅಂಥೇಳಿ. ಬಟ್ ನಾನು ವಿಡಿಯೋದಲ್ಲಿ ಅಂದರೆ ಆನ್ಲೈನಲ್ಲಿ ಎಲ್ಲ ಸರ್ಚ್ ಮಾಡಿದೆ, ಯಾವ ಕಂಪ್ನಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳ್ಬಿಟ್ಟು. ಈ ಬಾಷ್ ಕಂಪ್ನಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ಹೇಳಿದರು. ಹಾಗಾಗಿ ಇದನ್ನೇ ತೊಗೊಂಡಿದ್ದೀನಿ. ನಿಮಗೆ ಯಾರೆಲ್ಲ ಹೇ ಯಾರಿಗೆಲ್ಲ ಹೇಗೆ ಅನ್ನಿಸ್ತು ಈ ಕಂಪ್ನಿದು ಚೆನ್ನಾಗಿ ಬರುತ್ತಾ ಇಲ್ಲ ಅಂಥೇಳ್ಬಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಈ ಪ್ರಾಡಕ್ಟ್ ನಿಮಗೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇದರ ಅಮೌಂಟ್ ಬಂದು thirty thousand one hundred ninety rupees ಬಿತ್ತು ತೊಗೊಂಡ್ರು. ಹಾಗಾಗಿ ನೋಡಿ, ಇವಾಗ ಪೂಜೆ ಎಲ್ಲ ಮುಗೀತು. ಇದಕ್ಕೆ ಒಂದು ಓಪ್ನಿಂಗ್ ಮಾಡಬೇಕು ಅಂಥೇಳ್ಬಿಟ್ಟು ಇವಾಗ ಇದರ ಟೇಪ್ನ ಕಟ್ ಮಾಡೋಣ ಅಂಥೇಳ್ಬಿಟ್ಟು ನನ್ನ ಮಗ ತೋರಿಸ್ತಾ ಇದ್ದ. ಆ ಟೇಪ್ನ ಕಟ್ ಮಾಡಮ್ಮ, ಓಪನ್ ಮಾಡು ಅಂಥೇಳಿ. ಓಪನ್ ಮಾಡಿಲ್ಲ ಇದುವರೆಗೂ ಇದನ್ನು, ಇವತ್ತೇ ಬಂದಿರೋದು. ಇವತ್ತೇ ಬಂದಿರೋದ್ರಿಂದ ಅವತ್ತೇ ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆನ ಮಾಡಿನೇ ಓಪನ್ ಮಾಡೋಣ ಅಂಥೇಳ್ಬಿಟ್ಟು ನನ್ನ ಮಗ ಸೀಸರ್ ತಂದು ಕೊಟ್ಟ. ನೋಡಿ, ಸೀಸರಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, ಇದು ಓಪನ್ ಮಾಡಿದ್ದೀನಿ, ತುಂಬಾ ಖುಷಿ ಆಯಿತು. ಒಳ್ಳೆ ರೀತಿಯಲ್ಲಿ ಓಡಲಿ ಅಂಥೇಳಿ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮೋಟರ್ ಹಾಳಾಗದೇ ಇರಲಿ ಅಂಥೇಳಿಬಿಟ್ಟು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಲ್ಲೆಲ್ಲಿ ಏನೇನಿದೆ ಅನ್ನೋದು. ನೋಡಿ, ಇದು ಮೋಸ್ಟ್ಲಿ ಅಂದರೆ ಏನಾದರೂ ಗಲೀಜು ಏನಾದರೂ ಬಿದ್ದರೆ ಇಲ್ಲಿಂದ ತೆಗಿಬೋದು ಅಂತ ಅನ್ಕೋತೀನಿ. ನೋಡಿ, ಇಲ್ಲೊಂದು ಪೈಪ್ ಕೊಟ್ಟಿದ್ದಾರಲ್ಲ, ಇಲ್ಲಿಂದ ನಾವು ಗಲೀಜು ನೀರನ್ನು ತೆಗಿಬೋದು. ಅಂದರೆ ಡ್ರಮ್ ಕ್ಲೀನ್ ಮಾಡೋದು ಅಂತ ಅನ್ಕೋತೀನಿ. ಹಾಗೆ ಇದು ಬಟ್ಟೆ ಹಾಕುವಂಥದ್ದು, ಇದು ಲಿಕ್ವಿಡ್ನ ಹಾಕುವಂಥದ್ದು, ಮೇಲ್ಗಡೆ ಇರುವಂಥದ್ದು ಲಿಕ್ವಿಡ್ ಹಾಕುವಂಥದ್ದು, ಪೌಡ್ರ್ ಹಾಕುವಂಥದ್ದು ಇದೆ. ನಮ್ಮ ಮನೆ ವಾಷಿಂಗ್ ಮಷಿನ್ ಈ ಥರ ಇದೆ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗಾಗಿ ಒಂದು ಫೋಟೋನ ಕ್ಲಿಕ್ ಮಾಡ್ಕೊಳ್ಳೋಣ ಅಂಥೇಳಿ ನಾನೊಂದು ಫೋಟೋನ ಕ್ಲಿಕ್ ಮಾಡ್ಕೊಳ್ತಾ ಇದ್ವಿ. ನಮ್ಮ ಪ್ರಾಡಕ್ಟ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.